Hello friends, ನಾವು ನೋಡಿದ್ದೇವಿ ಬೀದರ್ಕ. ಇವ್ ನಾವು ಇವ ಡ್ರೈವರ್ ಹಾಕಿ ಮಗ.
ಯಾವ ಬೋಳಿ ಮಗ ಹೇಳಿದ್ರಿ?
ಇವ ಹೆಂಗ್ ಮುಚ್ಕೊಳತ್ತ ನೋಡ್ರಿ ಈಗ. ಮೈಯದೆಲ್ಲ ಇರ್ಬೇಕು ಪೂರ್ತಿ ಎದ್ದಪುರ ಊರೇನ್ ತಕ್ಕ ಎಸ್ ಮಂದಿ ನೋಡ್ತಾವ್ ನೋಡ್ರಿ. ನನ್ ಕೈ ಗಾಡಿ ಹಂಗ ನೋಡ್ರಿ, ಆರ್ ಎಕ್ಸ್ ಹಂಡ್ರೆಡ್ ಪೂರ್ತಿ ಗಿರ್ರ್ ಅಂತದ. ಹಳ್ಳೋಗೋ ಮಟ್ಟ ಕೈ ಫೋನಿಗೆ ಹಿಡ್ದೆ, ಒಂದು ಗಾಡಿ ಹಿಡ್ದೆ.
ಏ ಬಿಡಲ್ ಬಗ್ಗೆ ಮನ ಯಾವ್ದಾರ
ಬಿಟ್ಟೆ ಬಿಟ್ಟೆ ಫೋನಿ ಬಿಟ್ಟೆ ಮಾಡಿ ಹೊತ್ತ.
ಬರೀ ಇಂಥದೆಯಾ?
ಬ್ಲಾಗ್ ಬ್ಲಾಗ್ ಅಂತಾರೆ ಇದಕ್ಕ. ಇಲ್ಲ ನೋಡ್ರಿ, ಐಸ್ಪುರ್ ಪೂರ್ತಿ ಯದ್ಲಪುರ್ ಅನ್ನೊಂದ್ ಮಿಸ್ಟೇಕ್ ಐತ, ಹೋಲ್ ಬಿಡ್ರಿ ಸ್ಟಾರ್ಟಿಂಗ್ ಅದ.
ನಮಗೆಲ್ಲ ಗೊತ್ತಾಗೋಯ್ತು.
ಎರಡು ಒಂದ್ರಿಗೆ ಸೇರಿನ ಕಡೆಯಿಂದ ಮಿಸ್ಟೇಕ್ ಆಯ್ತಾವ ಗಾಯ್ಸ್, ತಪ್ಪ ತಿಳ್ಕೊಂಬೇಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ. ಈಗ ಇದು ಬಂದ್ ನೋಡ್ರಿ ಐಸ್ಪುರ್. ಈಗ ಇದ್ರ ಒಳಗ್ ಹೋದ್ರ ಬೊದ್ದರ್ ಮನಿ ಬರ್ತದ. ನೀವು ಬೊದ್ದಿ ಅಂದ್ರ ಗೊತ್ತಾಗಲ್ದು, ನಮ್ಗ್ ಗೊತ್ತ. ನಮ್ ನಮ್ ಪಾರ್ಗಳು ಪಾಲರ್ ಸೇರಿದ್ರಿ ಗೊತ್ತಾಯ್ತದ ನಿಮಗ. ಇದು ಹಿಂಗೆ ಬಿಡುತ್ತೆ ಅರಣ್ಯ.
ಅಂತ ಅರಣ್ಯ ಒಳಗೆ.
ಇರಲ್ಲ, ಬಸ್ ಸ್ಟ್ಯಾಂಡ್ ಕ್ಲಿಪ್ ಹಾಕ್ಲ ಥೋಡೆ. ಬಸ್ ಸ್ಟ್ಯಾಂಡ್ ಲಪಡ ನೋಡಿದಿಲ್ಲ ಮಲ್ಯ?
ನೋಡಿದೆ, ವಿಡಿಯೋಗೆ ಸಾತ್ ನೋಡಿದೆ.
ಈಗ ಇವ್ರು ಅವ್ರು ನಮ್ ಊರ್ದ ಹಾದಿ ಏನ್ ಬಿ ಸೀದಾ ಮಾಡ್ಸಲು ನೋಡ್ರಿ ಇವ್ರು. ಕೈ ನೋಡ್ರಿ, ಸಣ್ಣ ರೋಡಿಗೆ ಹೆಂಗ್ ಹೋಗ್ಬೇಕು ನಾವು ಜರ ತಿಳ್ಕೊರಿ. ನೀವು ಓಟ್ ಬೇಡ್ಕೊಲ ಬಂದ್ರಿ ಅಂದ್ರೆ ಇದೇ ರೋಡಿಲ್ ಬರ್ಬೇಕಂತ ನೀವು. ನಿಮ್ಗ ಕಾರ್ ಕಾರ್ ಹೊಡ್ಡಿ ಇರಲ್ದು ಹಾದಿಗೆ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ನೋಡ್ರಿ ಕಾ ಆರ್ ಎಕ್ಸ್ ಹಂಡ್ರೆಡ್ ಹಂಗ ಓಡಿಸ್ತಾನ ಅಣ್ಣ, ಗಿರ್ರ ಅನ್ಸ್ತಾನ. ನೋಡ್ರಿ ಡ್ರೈವರ್ ಅಣ್ಣ. ಕೈ ನೋಡ್ರಿ, ಅದು ನೋಡ್ರಿ ಏನಂತಾರ ಅದಕ್ಕ ಏನೇನು ಈ ಕರಿ ಐಸ್ಪುರ್ ಮಾಡಿ ಬಂದೇವ್ ನೋಡ್ರಿ ನಾವು ಸೀದಾ ಸೀದಾ. ಅಯ್ಯ ಅಣ್ಣ ಖಾಲಿ ಟ್ರಾಫಿಕ್ ದಾಗ ಹೆಂಗ್ ಓದ್ಲತ್ತ ನೋಡ್ರಿ, ಗಿರ್ರ ಅಂತೇಳಿ ಗಿಮಿನ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನೋಡ ಅಳ್ಳುಗೋ ನನ್ ಮದ್ವೆ ಆಗಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಂಗ್ ಗಾಡಿ ಹೊಟ್ಟೆ ಇರ್ಲ ಕಿರೀಟ ಇನ್ನೇನದ ಇಣಗ್ಲತ್ತ ತಾಯ್ತಿ ಇಟ್ಟಿಕೆದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವಿಡಿಯೋ ಮಾಡ್ತಿದ್ದ. ಈ ಇಲ್ಲಿ ನೋಡ್ರಿ, ನಮ್ ದೋಸ್ತ ಈ ತುಳಿ ಬಂದ್ ಕಾಲಿಲ್ಲ ಬರ ಗಾಡಿ ಹೊಡ್ಕೊಂಡ್ ನೋಡೋ.
ನಾನ್ ಹಡ್ಸಿ ನೋಡ್ಯಾರ ಫಾಲೋವರ್ಸ್ ಎಲ್ಲಾರು. ಹೋದ್ಸಲ ವಿಡಿಯೋದಾಗ ಒಂದು ಬಿಟ್ಟಿದ ನೋಡ್ರಿ ಎಲ್ಲ.
ಕಾಲೇ ಮಾಡ್ಸಲ್ಲ ತುಳಿ ಗಾಡಿ ಹೊಡದ ಅದು.
ನಮ್ ಬೀದರ್ದಾಗ ಬಂದೇವ್ ನೋಡ್ರಿ. ಇದು ಬೀದರ್ ನಗರ ಮತ್ತು ಹಂಗ ಡೇಂಜರ್ ತಗೊಳತ್ತನ್ ಗಾಡಿ. ಐಫೋನ್ ಇದ್ರ ಹಿಂಗ್ ಸಣ್ಣ ಬಿಡ್ಲೆ ಬರ್ತಾವ.
ಹೋಗದಿಲ್ಲ.
ಅಣ್ಣ, ನಮ್ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ ಸಬ್ಸ್ಕ್ರೈಬ್ ಹೆಚ್ಚು ಮಾಡ್ರಿ ನೀವು. ನಿಮ್ಲಿಂದ ನಾ ತಗೋತೆ, ಮತ್ ನಿಮಗ್ ಬೀಸ್ ಕೊಡ್ತಾ ಬೇಕಾದ್ರ. ಒತ್ತನು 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 ಓ ಒತ್ತನು.
ಅದಕ್ಕೆ
ಇದು ಅದ ನೋಡ್ರಿ ನಮ್ ಬೀದರ್ ತಿರ್ ಮೇಲೆ. ಮತ್ ಇಸ್ಕೊಂಡ್ ಒಳ ತಗೋತಾನ ಈಗೇನು ನೋಡಿ, ಹಿಂಗೆ ನೋಡಿ. ಮತ್ತೇನದ ಈಗ ಹೆಂಗ್ ನೋಡತ್ತಾರ ನೋಡ್, ಟೈಮ್ ಸರಿ ನೋಡ್ ನೋಡ್ ಖಾಲಿ ನೋಡ್.
ನೋಡ್ನಿ.
ತೋನ್ ಮಂದಿ ನಿಂತಾರೆ ಎದ್ ನಿಂತ್ ನೋಡತ್ತಾವ ರೆಸ್ಪೆಕ್ಟ್. ಸುಳಿ ಮಗ ಒಬ್ಬ ಬೈಲತ್ತ ಕಡೆಯಿಂದ ವಿಡಿಯೋ ಮಾಡೋದ್ ನಿಲ್ಸಲ್ಲ ನಿನ್ನ ನೀವು. ನಾವು ಎಷ್ಟು ಪಾನ್ಸೆ ನಲ್ವತ್ತಾರು ಮಂದಿ ಇದೀರಿ ನೀವು. ಪಾನ್ಸೆ ನಲ್ವತ್ತಾರ, ಇವ್ ನಲ್ವತ್ತೇಳನೇದವ ಅಂತ ತಿಳ್ಕೊರಿ.
ನಾವ್ ನಾವೇ ಫಾಲೋ ಐತೇನೆ ಹಾಗೆ.
ಮಾತೇನೋ ಬೇರೆ ಹಿಂಗ ನಿಂಗ್ ಒಬ್ಬರ ಕಮ್ಮ ಅದಂತ ಅಂತ ಹಂಗ ಮನ್ಸಿಗೆ ಹಚ್ಕೋಬೇಡ. ಮತ್ ಫಾಲೋ ಮಾಡಿ ಅನ್ಫಾಲೋ ಮಾಡಾಕಿ.
ಏ, ಹಂಗ್ ಮಾಡಲ್ಗೆ. ಆಡೋನಿ ಮಾಡಿಲ್ ಬೇಕಂತ ನೀನು ನಿನ್ನೆ ಮಾಡ್ತಾವ.
ಹಾ.
ನಾ ಫಾಲೋ ಮಾಡ್ದ ಅನ್ಫಾಲೋ ಮಾಡಲ್ಲ, ಅನ್ಫಾಲೋ ಮಾಡೋದೈತ ಫಾಲೋ ಮಾಡಲ್ಲ.
ಅಣ್ಣಂದ್ ಹಾಕೊಂಡ್ರ ರೊಕ್ಕ ಇರ್ಬಿಡ್ದಪ್ಪ ರಂಬಾ ಹೋ ಅಂಬ. ನಾವ್ ಬಂದೇವ್ ಎಸ್ ಬಿ ಐ ಬ್ಯಾಂಕಿಗೆ.
ಅದಾಯ್ತು ವೆಲ್ಡಿಂಗ್ ದುಕಾನ್ ಬಂದೆವು. ಯಾಕಂದ್ರ ಗಾಡಿದು ವೆಲ್ಡಿಂಗ್ ಖರಾಬ್ ಆಗಿತ್ತು. ವೆಲ್ಡಿಂಗ್ ಮಾಡಿಸ್ಕೊಂಡ್ ಬರ್ಲತ್ರ ಆಟೋ ಮೇಲೆ ಆಣೆ ಡೇಂಜರ್ ಆಕ್ಷನ್ ನೋಡ್ರಿ.
ಮೇಲೆ ನಗು ಇರಲಿ, ನೀನು ನಗುವಾಗ ಈ ಆಟೋ ಹುಡುಗನ ನೆನಪಿರಲಿ. ಓ ಅಣ್ಣ.
ಅಲ್ಲಿಂದ ಕಟಿಂಗ್ ಮಾಡ್ಕೊಳಕ್ ಹೋದ. ಕಟಿಂಗ್ ಮಾಡ್ಕೊಳಕ್ ಹೋದಾಗ ಅವ ಅಣ್ಣ ನಾ ಪರ್ಮನೆಂಟ್ ಕಸ್ಟಮರ್ ಇದ್ದ ಅಂತೇಳಿ ಒಂದು ಚಾಯ್ ಕುಡಿದು ನೋಡ್ರಿ. ಓಕೆ, ಬಾಯ್, ಟಾಟಾ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಬಾಯ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ ಗಾಯ್ಸ್.
ಅಷ್ಟೇ.